ಹಾಯ್, ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಾ ಇರೋದು. ಯಾರ್ಯಾರು ಯೂಟ್ಯೂಬ್ ಚಾನಲ್ಗೆ ಲೈವ್ಗೆ ಜಾಯ್ನ್ ಆಗ್ತೀರಾ, ನಿಮ್ಮ ಡೌಟ್ ಏನೇನಿದೆ, ನಿಮ್ಮಗಳ ಡೌಟ್ಸ್ ಏನೇನಿದೆ ಕ್ಲಿಯರ್ ಮಾಡ್ಕೊಳ್ಳಿ. ದಯವಿಟ್ಟು ಮಾರ್ಕ್ಸ್ ಹೊಡೆದಿರೋರು ದಯವಿಟ್ಟು ನಂದಾಗುತ್ತಾ ನಂದಾಗುತ್ತಾ ಅಂತ ದಯವಿಟ್ಟು ಕೇಳಕ್ಕೆ ಹೋಗಬೇಡಿ. ಹಾಯ್ ರಾಜಾ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾರ್ಯಾರು ಮಾರ್ಕ್ಸ್ ಹೊಡೆದಿದ್ದೀರಾ ದಯವಿಟ್ಟು ನಂದಾಗುತ್ತಾ ನಂದಾಗುತ್ತಾ ಇಷ್ಟು ಮಾರ್ಕ್ಸ್ ಹೊಡೆದೀನಿ ಅಂತ ಕೇಳೋದು ಬಿಟ್ಟು ಬೇರೆ ಏನಾದ್ರು ಇದ್ದರೆ ನಿಮ್ಮ ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತ ನಿಮ್ಮ ಪ್ರಶ್ನೆಗೆ ಖಂಡಿತ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಆನ್ಸರ್ಬಲ್ ಮಾಡ್ತೀನಿ, ಮಾಡೇ ಮಾಡ್ತೀನಿ ನಿಮಗೆ. ಕಮೆಂಟ್ಸ್ ಹೋಗೋಣ. ರಾಜ ಮಲ್ಲು ಹಾಯ್ ಮಲ್ಲು. ಪ್ರಕಾಶ್ ಹಾಯ್ ಪ್ರಕಾಶ್, ಹೇಗಿದ್ದೀರಾ? Basappa hi. Amar hi hi Amar. Chandrashekhar hi. Nagesh hi. Gaurish hi. ನಿಮ್ಮದು ಏನೇ ಡೌಟ್ಸ್ ಇದ್ರು ಸ್ನೇಹಿತರೆ ಇವತ್ತು ಕ್ಲಿಯರ್ ಮಾಡ್ಕೋಬೋದು KSRTC ಬಗ್ಗೆ. ದಯವಿಟ್ಟು ನಂದಾಗುತ್ತಾ ಇಷ್ಟು ಮಾರ್ಕ್ಸ್ ಹೊಡೆದಿನ ಅನ್ನೋದನ್ನ ಅವಾಯ್ಡ್ ಮಾಡಿ, ಆ ಥರ ಅವಾಯ್ಡ್ ಮಾಡಿ ಸ್ನೇಹಿತರೆ. ನಿಮಗೆಲ್ಲ ಇವತ್ತು ಉತ್ತರ ಕೊಡೋಕ್ಕೆ ನಾನು ಸಿದ್ಧ. Mallu hello sir, NW Naveen hi Naveen, Navi KR Navi hi. Sangamesh ಗೌಡ್ರೆ ಹಾಯ್. ಏನೇ ಡೌಟ್ಸ್ ಇದ್ರು ಕೇಳ್ಕೊಬೋದು ಇವತ್ತು ನೀವು ಲೈವಲ್ಲಿ, ಯಾಕೆಂದರೆ ಇದಕ್ಕೆ ಉತ್ತರ ಕೊಡೋಕ್ಕೋಸ್ಕರನೇ ಪ್ರಿಪೇರ್ ಆಗಿ ಬಂದಿದ್ದೀನಿ. ನಿಮ್ದೇನೇ ಡೌಟ್ಸ್ ಆಗ್ಬೋದು, ಬಟ್ ಮಾರ್ಕ್ಸ್ ಮೇಲೆ ಹೊಡೆದಿರೋಂಥವ್ರು ನಾನು ಆಲ್ರೆಡಿ ನಿಮಗೆಲ್ಲ ಗ್ರೂಪಲ್ಲಿ ಹಾಕಿದ್ದೀನಿ, ಯೂಟ್ಯೂಬ್ ಮಾಡು ಕೂಡ ತಿಳಿಸಿದ್ದೀನಿ ಸ್ನೇಹಿತರೆ, ಇಷ್ಟು ಮಾರ್ಕ್ಸ್ ಇರಬೇಕು ಈ ಕ್ಯಾಟಗರಿಗೆ ಅಂತ ಹಾಕಿ. ಅಷ್ಟು ಹೊಡೆದಿರಿ, ಆರಾಮಾಗಿರಿ, ಆರಾಮಾಗಿರಿ. ಋಣ ಅನ್ನೋದಿದ್ರೆ ಖಂಡಿತ ನಿಮ್ಮ ತಿನ್ನ ಋಣ KSRTCಗೆ ಹೋಗ್ಬೇಕು ಅನ್ನೋ ಋಣ ಇದ್ದರೆ ಖಂಡಿತ ನಿಮಗೆಲ್ಲ 100% ಕೆಲಸ ಆಗುತ್ತೆ, 100% ಕೆಲಸ ಆಗುತ್ತೆ. Don't worry, ಎಲ್ರಿಗೂ ಆಗೋ ಚಾನ್ಸ್ ಇದೆ, ಆರಾಮಾಗಿರಿ. ಗೊತ್ತಾಯ್ತಾ? ಆಲ್ರೆಡಿ ನಿಮಗೆಲ್ಲ ಗ್ರೂಪಲ್ಲಿ ಹಾಕಿದ್ದೀನಿ, ಯೂಟ್ಯೂಬ್ ಮಾಡು ತಿಳಿಸಿದ್ದೀನಿ ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ನಿಲ್ಲುತ್ತೆ ಅಂತ. ಅಷ್ಟು ನಿಮ್ಮ ಮಾರ್ಕ್ಸ್ ಇದೆಯಾ, ಖಂಡಿತ ಅದಕ್ಕಿಂತ ಕಮ್ಮಿಗೆ ನಿಲ್ಲುತ್ತೆ, ಕಮ್ಮಿಗೆ ನಿಲ್ಲುತ್ತೆ. ನಾನಿದ್ದೀನಿ, ನಾನು ಭರವಸೆ ಕೊಡ್ತಾ ಇದ್ದೀನಿ. ನಾನೊಬ್ಬ ಆಳವಾಗಿ ಅಧ್ಯಯನ ಮಾಡಿರುವಂಥನು, ಮತ್ತೊಮ್ಮೆ ಹೇಳ್ತೀನಿ ಕೇಳಿ, ಆಳವಾಗಿ ಅಧ್ಯಯನ ಮಾಡಿರುವಂಥನು. ಬೇರೆ ಯಾರ ಮಾತನ್ನು ಕೇಳಕ್ಕೆ ಹೋಗ್ಬೇಡಿ, ಬೇರೆ ಯಾರು ಯೂಟ್ಯೂಬರ್ನ ಮಾತನ್ನು ಕೇಳಕ್ಕೆ ಹೋಗ್ಬೇಡಿ. ನಾನು ಭರವಸೆ ಕೊಡ್ತಿದ್ದೇನೆ KSRTC ಬಗ್ಗೆ. KSRTC cut off ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತ NWRTCನು ಕೂಡ ಖಂಡಿತ ಮಾಡ್ತೀನಿ, ಅದನ್ನು ಕೂಡ ವೆಯ್ಟ್ ಮಾಡಿ. ನಾನು ಹೇಳೋದೇ ನಿಲ್ಲೋದು, ನಾನು ಹೇಳೋಕ್ಕಿಂತ ಕಡಿಮೆಗೆ ನಿಲ್ಲುತ್ತೆ. Don't worry, don't worry candidates. ನನ್ನ ಸ್ನೇಹಿತರೆ, ನನ್ನ ಫಾಲೋವರ್ಸ್, ನನ್ನ ಯಾರ್ಯಾರು ಫಾಲೋ ಮಾಡ್ತಾಯಿದ್ದೀರಾ ಅಭ್ಯರ್ಥಿಗಳು, ಅವರು ಆರಾಮಾಗಿರಿ ಸ್ನೇಹಿತರೆ, ನೀವು ತಲೆನೇ ಕೆಡಿಸ್ಕೊಳ್ಳಿ, ನಾನಿದ್ದೀನಿ, ನಾನು ಭರವಸೆ ಕೊಡ್ತೀನಿ.
ಅರ್ಥ ಆಯ್ತಾ? ದಯವಿಟ್ಟು ಯೂಟ್ಯೂಬ್ ಲೈವಲ್ಲಿ ಇದ್ದೀನಿ, ಯಾರು ಕೂಡ ಫೋನ್ ಮಾಡೋಕ್ಕೆ ಹೋಗ್ಬೇಡಿ. ಓಕೆ. ಸಂಗಮೇಶ್ ಹಾಯ್. ಸಂಗಮೇಶ್, ಹೇಗಿದ್ದೀರಾ? Hi hi. Santu BSS hi. Basavaraj ಅಣ್ಣೂರ್ hi. Kumar BK Kumar hi. Krishna sir, ಊಟ ಆಯ್ತಾ? ಊಟ ಆಯಿತು. ಮೈಸೂರು ಮಹೇಶ್ hi. Sharanu Patil hi. Shashikumar hi. MD Rafi Syed hello. Shivaji Rathod hi. Mallu hi. Harish V Layalpura hi. Nanjundegowda hi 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 hi. ಎಲ್ರಿಗೂ ಹಾಯ್, ಎಲ್ಲ ನನ್ನ ಸ್ನೇಹಿತರಿಗೂ ಹಾಯ್. ಏನೇ ಕ್ವಶನ್, ಏನೇ ಪ್ರಶ್ನೆ ಇದ್ರೂ ಕೂಡ ಕೇಳ್ಬೋದು. ನಾನು ಹೇಳ್ದಾಗೆ ದಯವಿಟ್ಟು ಮಾರ್ಕ್ಸ್ ಹೊಡೆದಿರೋಂಥರು, ನಾನು ಹೇಳಿರೋ ಮಾರ್ಕ್ಸ್ ಇದ್ದರೆ ನಿಮ್ಮ ಆರಾಮಾಗಿರಿ, ಗೊತ್ತಾಯ್ತಾ? 39 ಹೊಡೆದ್ಬಿಟ್ಟು ಆಗುತ್ತಾ ಅಂತ ದಯವಿಟ್ಟು ಕೇಳೋಕೆ ಹೋಗಬೇಡಿ ಸ್ನೇಹಿತರೆ. Okay. Shivaraju hi sir. Hanumanth Mundimani hi sir. Sunil Chakku hi. Roster ಯಾವಾಗ ಬಿಡ್ತಾರೆ? NW ಬಿಡ್ತಾರೆ, ಬಿಡ್ತಾರೆ, ಖಂಡಿತ ಬಿಡ್ತಾರೆ. ಶಶಿಕುಮಾರ್ ಕಲ್ಕಿ hi. KSRTC hi sir. Hi Anil ಅಣ್ಣ. ಅಭಿಲಾಷ್ MR Abhi. Shivaji Rathod KSRTC 43 ಆಗಿದೆ, ಕ್ಯಾಸ್ಟ್ SC 91. ಈ ಥರದಾಗ ಕೇಳೋದು ಬಿಡಿ ಅಂತ ಹೇಳ್ತಿದ್ದೀನಿ ಬ್ರದರು, ದಯವಿಟ್ಟು ಕೇಳೋದು ಬಿಡಿ. ನಿಮಗೆಲ್ಲ ಕಟ್ ಆಫ್ ಬಗ್ಗೆ ಹೇಳಿದ್ದೀನಿ ತಾನೇ, video nodi ಅಷ್ಟೇ ಆಯ್ತಾ, ಆರಾಮಾಗಿರಿ. ಇದೆಲ್ಲ ಹಿಂಗೆ ಕೇಳೋದು ಬಿಡಿ. ಬೇರೆ ಏನೇ ಪ್ರಶ್ನೆ ಇದ್ರೂ ಕೇಳಿ. ನಾನು ತಯಾರಾಗಿ ಬಂದಿರೋದು, ನಾನು ಫುಲ್ಲು ಸ್ಟಡಿಯಾಗಿ ಬಂದಿದ್ದೀನಿ. ಅಧಿಕಾರಿಗಳಿಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಸ್ಟಡಿ ಮಾಡಿಕೊಂಡು ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡೋಕೆ ಬಂದಿದ್ದೀನಿ ಸ್ನೇಹಿತರೆ, ಅರ್ಥ ಆಯ್ತಾ? ನೋಡಿ, ಈ ಕೆಟಗರಿಗೆ ಇಷ್ಟು ನಿಲ್ಲುತ್ತೆ ಅಂತ ಹಾಕಿದ್ದೀನಿ, ಬಟ್ ಇದೇ ವ್ಯಕ್ತಿಗೆ ಆಗುತ್ತೆ ಅನ್ನೋಕ್ಕೆ ಅದನ್ನ ಹೇಳೋಕ್ಕಾಗಲ್ಲ ನಾನು. ನಿಮಗೆಲ್ಲ ಇದು ಗಮನದಲ್ಲಿರಲಿ ಸ್ನೇಹಿತರೆ, ಖುಷಿ ಖುಷಿಯಾಗಿ ಹೇಳ್ತಿದ್ದೀನಿ ಕೇಳಿ. ಈಗ ಯಾವ್ಯಾವ ಕೆಟಗರಿ ಎಷ್ಟೆಷ್ಟು ಮಾರ್ಕ್ಸ್ ಕೊಟ್ಟಿದ್ದೀನೋ ಅಷ್ಟೇ ಮಾರ್ಕ್ಸ್ಗೆ ನಿಲ್ಲೋದು, ಅದಕ್ಕಿಂತ ಕಡಿಮೆಗೆ ನಿಲ್ಲೋದು. ಅದು ಎಷ್ಟಾದರೂ ಆಗ್ಬೋದು, 2 ಮಾರ್ಕ್ಸ್ ಕಮ್ಮಿ ನಿಲ್ಲಿ ಅಥವಾ 3 ಮಾರ್ಕ್ಸ್ ಕಮ್ಮಿ ನಿಲ್ಲಿ, ಅದು ನಮಗೆ ಬೇಕಾಗಿಲ್ಲ. ನಾನೇನು ಕೊಟ್ಟಿದ್ದೀನೋ ಅದಕ್ಕಿಂತ ಜಾಸ್ತಿ ಆಗಲ್ಲ ಯಾವುದೇ ಕಾರಣಕ್ಕೂ. ಎಲ್ಲರೂ ಆರಾಮಾಗಿರಿ. ಬಟ್ ಇದೇ ವ್ಯಕ್ತಿಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅರ್ಥ ಆಯ್ತಾ? ಇದೇ ವ್ಯಕ್ತಿಗೆ ನಿನ್ನ ಕೆಲಸ ಆಯಿತು ಅಂತ ಹೇಳೋಕ್ಕಾಗಲ್ಲ. ಆ ಮಾರ್ಕ್ಸ್ ಇದೆಯಾ, ನೀವು ಆರಾಮಾಗಿರಿ. ತಿನ್ನ ಋಣ ಇದ್ದರೆ ಖಂಡಿತ ಆಗುತ್ತೆ, ತಲೆ ಕೆಡಿಸ್ಕೊಂಡು. ನಾನು ಭರವಸೆ ಕೊಡ್ತಿದ್ದೀನಿ, ನೀವು ಆರಾಮಾಗಿರಿ. ಅಣ್ಣ, ಹಾಸನಲ್ಲಿ ಇನ್ನೂ ಎಷ್ಟು ಜನ ಇದ್ದಾರೆ? ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನೋಡಿ. ಇಂಥವೆಲ್ಲನೂ ಬಿಟ್ಬಿಡಿ, ಇನ್ನೂ ಎಷ್ಟು ಜನ ಇದ್ದಾರೆ ಅವೆಲ್ಲನೂ. ಡಿಪಾರ್ಟ್ಮೆಂಟ್ ಬಗ್ಗೆ ನಿಮ್ಗೆ ಏನಾದ್ರೂ ಮಾಹಿತಿ ಬೇಕು, ಮಾಹಿತಿ ಕೊರತೆ ಇದ್ದರೆ ಖಂಡಿತ ಕೇಳಿ, ಖಂಡಿತ ಆನ್ಸರ್ಬಲ್ ಮಾಡ್ತೀನಿ ನಿಮಗೆ, ನಾನು ಖಂಡಿತ ಆನ್ಸರ್ಬಲ್ ಮಾಡ್ತೀನಿ. ನವೀನ್ ಕುಮಾರ್ ಆಯ್. KSRTC 45 SC ಆಗುತ್ತಾ? ನೋಡಿ, ಏನು ಹೇಳೋದು ಇಂಥವ್ರಿಗೆ, ದಯವಿಟ್ಟು ಆಗುತ್ತಾ ಅನ್ನೋದು ಬಿಟ್ಬಿಡಿ. ಮೈಸೂರು ಮಹೇಶ್ ಆಯ್ ಸರ್. ಕುಮಾರ 50 NW 50 91. ನೋಡಿ, 50 ಹೊಡೆದ್ಬಿಟ್ಟು ಆಗುತ್ತಾ ಅಂತ ಕೇಳೋದು. ಆಗುತ್ತೆ ಬ್ರದರು ಕುಮಾರ್ ಅವರೇ, ಆಗುತ್ತೆ. ನೀವು ಬೇಕು ಅಂತ ಕೇಳ್ತಾ ಇದ್ದೀರಾ ಅಥವಾ ಬೇಡ ಅಂತ ಗೊತ್ತಿಲ್ಲದೆ ಕೇಳ್ತಾ ಇದ್ದೀರಾ? ಗೊತ್ತಿಲ್ಲದೆ ಕೇಳ್ತಾ ಇದ್ರೆ ಒಳ್ಳೇದಾಗಲಿ, ಗೊತ್ತಿದ್ದು ಕೇಳಿದ್ರೆ ಏನೋ ಒಂದು ಆಗುತ್ತೆ ನೋಡಿ. ದಯವಿಟ್ಟು ಗೊತ್ತಿದ್ದು ಕೇಳೋದು ಬಿಡಿ. MD Rafi Syed, NWRTC 95 2B category 49. Nagaraja SC 91. Brothers, ಯಾರ್ಯಾರು ಮಾರ್ಕ್ಸ್ ಹೊಡೆದಿರೋ ದಯವಿಟ್ಟು, ನಾನಿಲ್ಲಿ ನಿಮ್ದು ಆಗುತ್ತೋ ಇಲ್ವೋ ಅಂತ ಹೇಳಕ್ಕೆ ಬಂದಿಲ್ಲ. ಆಲ್ರೆಡಿ ನಿಮ್ಗೆ ಆಲ್ರೆಡಿ ಕಟ್ ಆಫ್ ಮಾಡಿ KSRTC cut off ಮಾಡಿದ್ದೀನಿ. ಇನ್ನು ಸ್ವಲ್ಪ ದಿನಗಳಲ್ಲಿ NWRನ್ನು ಕೂಡ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಅದು ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀನಿ, ಖಂಡಿತ ಅದ್ರ ಬಗ್ಗೆನೂ ಮಾಡ್ತೀನಿ. ಆರಾಮಾಗಿರಿ. ಈಗ ಕಮೆಂಟ್ಸ್ ಮೇಲೆ ಯಾರ್ಯಾರು ಆಗುತ್ತೆ ಅಂತ ಕೇಳ್ತಾರೆ, ಅದೆಲ್ಲ ಬಿಟ್ಟಾಕಿ ಬೇರೆ ಏನಾದರೂ ಇದ್ದರೆ ಕೇಳಿ. ಇದನ್ನು ಯಾಕೆಂದರೆ ನೀವು ಕೇಳೋದು ಇದನ್ನೇ ಅಂತಲೂ ಕೂಡ ನನಗೆ ಗೊತ್ತು. ಸರ್ ಇಷ್ಟು ಹೊಡೆದಿದ್ದೀನಿ ಆಗುತ್ತಾ, ಇಷ್ಟು ಹೊಡೆದಿನಿ ಆಗುತ್ತಾ ಅಂತದನ್ನೇ ನೀವು ಕೇಳೋದು, ನಾವು ಏನೇ ಹೇಳಿದ್ರು. ಆದರೂ ಸುಮ್ಮನೆ ಒಂದು ಮಾಡಿದೆ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಬೇರೆ ವಿಚಾರಗಳ ಬಗ್ಗೆ ಏನಾದರೂ ರಿಸರ್ವೇಷನ್ ಬಗ್ಗೆ ಆಗ್ಬೋದು, ಇಲ್ಲ ಸರ್ ಈ ಥರಕ್ಕೆ ನಿಲ್ಲುತ್ತಾ ಅನ್ನೋದೇನಾದರೂ ನಿಮಗೆ ಡೌಟ್ ಇದ್ದರೆ ಖಂಡಿತ ಕೇಳಿ, ಖಂಡಿತ ನಿಮಗೆಲ್ಲ ಉತ್ತರ ಕೊಡೋಕ್ಕೆ ಬಂದಿದ್ದೇನೆ. Chetan Wadiyar, ಎನ್ನಿಲ್ ಸರ್ NWRC 2A ಎಷ್ಟಕ್ಕೆ ನಿಲ್ಲಬಹುದು ಸರ್? ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನವೀನ್ ಕುಮಾರ್, ಆಯ್ ಸರ್, KSRTC 45 SC ಆಗುತ್ತಾ? 91. ನವೀನ್ ಕುಮಾರ್, ಆಗುತ್ತೆ ಆಗುತ್ತೆ ನವೀನ್. ಪ್ರದೀಪ್ ದೀಪು, ಏನಾ ಟ್ರ್ಯಾಕ್ ಎಷ್ಟು ದಿನ ಇದು ನಡೆಯುತ್ತೆ? ಮೇ ತನಕ ನಡೆಯುತ್ತೆ. ಇಂಥದ್ದು ಕೇಳಿದ್ರೆ ಹೇಳ್ಬೋದು ಅಲ್ಲ, ಎಲ್ರಿಗೂ ಗೊತ್ತಿರುತ್ತೆ, ಆದರೂ ಹೇಳ್ಬೋದು. ಸುಮ್ಮನೆ ಅದೇ ಕೇಳ್ತಾ ಇದ್ರೆ, ನಾವು ನಿಮ್ಗೆ ಹೇಳ್ತಾ ಇದ್ರೆ ಕೇಳಿದ್ನೇ ಕೇಳ್ಕೊಂಡು ನಿಮಗೂ ಬೋರ್ ಆಗ್ಬೋದು, ಹೇಳಿದ್ನೇ ಹೇಳ್ಕೊಂಡು ನನಗೂ ಬೋರ್ ಆಗ್ಬೋದು. ಅದನ್ನು ಹೇಳೋಕ್ಕಾಗಲ್ಲ. ಸರ್ದಾಪುರ ಏನು ಮಿರ್ಜಾಪುರ್ KSRTC 39.5 ಬಂದಿದೆ ಸರ್, 3B ಇದೆ ನೋಡಿ. ಇಂಥವೆಲ್ಲ ಹೆಂಗೆ ಹೇಳೋದು, ಹೆಂಗೆ ಹೇಳೋದಿದ್ನ? ಶರಣು ಪಟೇಲ್, ದಯವಿಟ್ಟು ಈ ಥರವೆಲ್ಲ ಕೇಳೋಕೆ ಹೋಗ್ಬಿಡಿ. ಬೇರೆ ಪ್ರಶ್ನೆಗಳಿದ್ರೆ ಕೇಳಿ, ಏಕೆಂದರೆ ಆಲ್ರೆಡಿ ನಿಮಗೆಲ್ಲ ಕಟ್ ಆಫ್ ಮಾಡಿ KSRTCಗೆ ಬಿಟ್ಟಿದ್ದೀನಿ. ಇನ್ನು ಬಾಕಿ ಇರೋದು NWRTC, ಅದನ್ನು ಕೂಡ ಇನ್ನೊಂದು ವಾರದಲ್ಲಿ ಖಂಡಿತ ಸ್ಟಡಿ ಮಾಡಿ ಅಧ್ಯಯನ ಮಾಡಿ ಬಿಡಬೇಕು. ಅರ್ಥ ಆಯ್ತಾ? ಅದನ್ನು ಸ್ಟಡಿ ಮಾಡಿ ಅಧ್ಯಯನ ಮಾಡಿ, ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ. ನೀವು ಕೆಲವರು ಅನ್ಕೊಂಡಿದ್ರೆ KSRTC ಸುಮ್ಮ ಸುಮ್ಮನೆ ಮಾಡಿದಿಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮ ಸುಮ್ಮನೆ ಮಾಡಿಲ್ಲ. ಅದು ನನ್ನ ಲೆಕ್ಕಾಚಾರ, ನನ್ನ ಲೆಕ್ಕಾಚಾರದ ಲೆಕ್ಕಾಚಾರ. ಆ ಲೆಕ್ಕಾಚಾರ ಅದು ಟಚ್ಚು ಮಾಡೋಕ್ಕಾಗಲ್ಲ. KSRTC ನನ್ನ ಲೆಕ್ಕಾಚಾರನ ಟಚ್ಚು ಮಾಡೋಕ್ಕಾಗಲ್ಲ. ಹಾಗಾಗಿ ಅಷ್ಟಕ್ಕೆ ನಿಲ್ಲುತ್ತೆ, ಕಡಿಮೆಗೆ ನಿಲ್ಲುತ್ತೆ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಆರಾಮಾಗಿರಿ. ಅಷ್ಟು ಹೊಡೆದಿದ್ರೆ ಆರಾಮಾಗಿರಿ, 40 ಮೇಲೆ ಹೊಡೆದಿದ್ರೆ ಆರಾಮಾಗಿರಿ. ಋಣ ಇದ್ದರೆ ಖಂಡಿತ ನಿಮಗೆ ಚಾನ್ಸ್ ಸಿಗುತ್ತೆ. ವೆಂಕಟೇಶ, hi sir. ಊಟ ವೇಳು ಸೋನು ಆಯಿತು. ಈರಣ್ಣ, ಮಂಜು, ಉತ್ತರ ಹೇಳಿ. ಏನು ಉತ್ತರ ಹೇಳೋದಪ್ಪ, ಏನು ಕೇಳೋದು, ಏನು ಇವೆಲ್ಲ ನಾವು ಉತ್ತರ ಹೇಳೋಕ್ಕಾಗಲ್ಲ. ನಿಮ್ಗೇನಾದರೂ ನೀವೇನಾದರೂ ಜೆನ್ಯೂನ್ ಪರ್ಸನ್ ಆಗಿದ್ರೆ ಬೇರೆ ಕ್ವಶನ್ಗಳನ್ನ ಕೇಳಿ. ಜೆನ್ಯೂನ್ ಪರ್ಸನ್ ಆಗಿದ್ರೆ Kumara NP KSRTC general ಎಷ್ಟು ನಿಂತ್ಕೋಬೋದು? 46 ನಿಲ್ಲುತ್ತೆ, ಬರ್ದಿಟ್ಕೊಳ್ಳಿ, ಬಾಂಡ್ ಪೇಪರ್ ಮೇಲೆ ಬರ್ದಿಟ್ಕೊಳ್ಳಿ, ಎಲ್ಲೂ ವಾದ ಮಾಡೋಕೆ ಹೋಗ್ಬೇಡಿ. 46ಕ್ಕೆ ನಿಲ್ಲುತ್ತೆ, ಚಾಲೆಂಜ್ ಮಾಡ್ತೀನಿ.
ಊಟ ಆಯ್ತಣ್ಣ? ಊಟ ಆಯಿತು. ವೆಂಕಟೇಶ್ ಹಾಯ್. ನವೀನ್ ಆಚಾರ್ಯ, 46 ಬಂದಿದೆ, 2A ಆಗುತ್ತಾ? 100% ಆಗುತ್ತಣ್ಣ. ನವೀನ ಕುಮಾರ ಯಾರು? 46 ಬಂದಿದೆ, 2A ಆಗುತ್ತಾ? ನವೀನ್ ಆಚಾರ್ಯ. ಅಯ್ಯಪ್ಪ ಮಾದಾರ, ಸರ್, NWSC D ಕಮ್ಸಿ 45.5 ತೆಗೆದಿದ್ದೀನಿ, 91. 100% ಆಗುತ್ತಣ್ಣ. ಅಯ್ಯಪ್ಪ ಮಾದಾರ. ಶಿವಾಜಿ ಶಿವ, KSRTC ಎಷ್ಟು ನಿಲ್ಲಬಹುದು ಸರ್? ಏನ್ರಿ ನೀವು ರೇ, ಯೂಟ್ಯೂಬ್ ನೋಡ್ರಿ ಮೊದಲು. ನಾ ಹಳೆ ಯೂಟ್ಯೂಬ್ ನೋಡ್ರಿ, ಮಾಡಿದ್ದೀನಿ. ಶಿವಾಜಿ ರಾಥೋಡ್, ಮಲ್ಲು ಸಂಡಿ, KSRTC ಇದು ಯಾವಾಗ ಬಿಡುತ್ತೆ ಸರ್? ವೆಂಕಟೇಶ್ ಬಿಡಿ. ಓಕೆ, ವೆಂಕಟೇಶ್ ಬಿಡಿ. 93 ಕೆಟಗರಿ SC ಆಗುತ್ತಾ? ಓ ಸೂಪರ್ ಸೂಪರ್, ಆಗುತ್ತೆ 48. ಮಂಜುನಾಥ್ ಪಾಟೀಲ್ hi sir. Pradeep Hassan, 2A KSRTC 39. ನೋಡೋಣ. ನಾನು ಕೊಟ್ಟಿರೋದು 2Aಗೆ 43 ಆ್ಯಂಡ್ ನಲ್ವರೆ 43, ಅದು ಕಡಿಮೆ ನಿಲ್ಬೋದು. 42ವರೆಗೂ ಇಲ್ಲ 42ಕ್ಕೂ ನಿಲ್ಬೋದು. ನೋಡೋಣ, ವೆಯ್ಟ್ ಮಾಡಿ. ವೀರೇಶ್ ಪಟೇಲ್, ಆಯ್ತು. ನಮ್ಮದು KSRTC number ಇದುವರೆಗೆ ಮೆಸೇಜ್ ಬಂದಿಲ್ಲ. 30111. ಕಲ್ಲಪ್ಪ ಗುರಿಕರ್ ಹಾಯ್ ಅಣ್ಣ. ಕುಮಾರ್ NP, ಗೊತ್ತಿದ್ದು ಹೇಳಿಲ್ಲ sir. Naveen Kumar hi sir, KSRTC ಆಗುತ್ತಾ ಸರ್? SC 91. Manjunath Patil, STಗೆ ಎಷ್ಟು ನಿಲ್ಲಬಹುದು? ಹೇಳಿದೆ ಅಣ್ಣ, STಗೆ 43 ಅಂತ. ಅದು 41ಕ್ಕೂ ನಿಲ್ಬೋದು, 42ಕ್ಕೂ ನಿಲ್ಬೋದು, 42.5ಗೂ ನಿಲ್ಬೋದು. ನಾನು ಇಲ್ಲ 43ಕ್ಕೆ ನಿಲ್ಬೋದು, ಬಟ್ ಕಡಿಮೆ ನಿಲ್ಲುತ್ತೆ. ಅರ್ಥ ಆಯ್ತಾ? 43ಕ್ಕೆ ನಿಂತರೂ ಓಕೆ, 43 ಮೇಲೆ ಹತ್ತಲ್ಲ ಅಣ್ಣ. ST category, schedule tribes ಯಾರ್ಯಾರು ಇದ್ದೀರಾ, ನಮ್ಮ ನಾಯಕ ಜನಾಂಗದ ಅಭ್ಯರ್ಥಿಗಳು, ST ಕೆಟಗರಿಯವರು, 43 ಅಳಿಕೆನೆ ನಿಮ್ಮ ಆಟ, ಯಾವುದೇ ಕಾರಣಕ್ಕೂ ಹತ್ತಲ್ಲ. ಅದು 40ಕ್ಕೂ ನಿಲ್ಬೋದು. ಎಷ್ಟಾಲು ನಿಲ್ಲಿ ಸ್ನೇಹಿತರೆ, ಅದು ಕಡಿಮೆಗೆ ಎಷ್ಟಾಲು ನಿಲ್ಲಿ, 43 ಮೇಲೆ ಹತ್ತಲ್ಲ ನನ್ನ ಲೆಕ್ಕಾಚಾರ. ಅದು ಹತ್ತೋದೇ ಇಲ್ಲ, ಲೆಕ್ಕಾಚಾರ ಅಲ್ಲ, ಹತ್ತೋದೇ ಇಲ್ಲ, ಸಾಧ್ಯನೇ ಇಲ್ಲ ಅದು. ಅದು ಕಣ್ಮುಂದೆ ವಾಸ್ತವ ಕಾಣ್ತಾ ಇದೆ, ಸತ್ಯನೇ ಕಾಣ್ತಿದೆ ನನಗೆ. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಕೆಲವರು ನನ್ನ ವಿರೋಧಿಗಳು ಏನೇನು ಹೇಳ್ತಾ ಇದ್ರೆ, ದಯವಿಟ್ಟು ಏ ನೀನು ಹೇಳ್ದಂಗೆ ಆಗುತ್ತಾ, ಏ ಏನು ಕಟ್ ಆಫ್ ನೀನೇನು ಮಾಡಿದೆ, ಇನ್ನು ಅಭ್ಯರ್ಥಿಗಳು ಅಷ್ಟು ಜನ ಎಷ್ಟು ಸಾವಿರ ಅಲ್ಲ, ಅಷ್ಟು ಜನ ಅವ್ರು ಇಷ್ಟು ಜನ ಎಂತ ಇಲ್ಲ. ನಾವು ಅಷ್ಟು ಜನಕ್ಕೆ ಕೌಂಟ್ ಮಾಡೇ ಹೇಳ್ತಾ ಇರೋದು. ಏನು 12,000 ಅಭ್ಯರ್ಥಿಗಳು ಅವ್ರು ಹೊಡೆದ್ರು ಇಷ್ಟು ನಾವು ಜಾಸ್ತಿ ತಗೊಂಡೇ ಹೇಳ್ತಾ ಇರೋದು, ಕಡಿಮೆಗಂತೂ ತಗೊಂಡಿಲ್ಲ. ಆದ್ರೂ ಹತ್ತದ್ರೂ ಟಚ್ಚು ಮಾಡೋಕ್ಕಾಯ್ತಿಲ್ಲ, ಟಚ್ಚು ಮಾಡೋಕ್ಕಾಯ್ತಿಲ್ಲ. ಅರ್ಥ ಆಯ್ತಾ? ನನ್ನ ವಿರೋಧಿಗಳು ಕೆಲವರು ರೂಮಮ್ ಸ್ವಲ್ಪ ಹಬ್ಬಿಸ್ತಾ ಇದ್ದಾರೆ, ಏಯ್ ನೀನು ಹೇಳಿ ಸರಿಯಿಲ್ಲ, ಕಟ್ ಆಫ್ ಹಂಗಿಲ್ಲತ್ತೆ ಹಂಗೆ, ನೀನು ಹೆಂಗೆ ಹೇಳ್ತೀಯಾ, MDಗೆ ಗೊತ್ತಿರಲ್ಲ, ಅಧಿಕಾರಿಗಳಿಗೆ ಗೊತ್ತಿಲ್ಲ, ನೀನು ಹೆಂಗೆ ಮಾಡ್ತೀಯಾ? ಅವ್ರಿಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತು, ನಾನು ಸ್ಟಡಿ ಮಾಡಿದ್ದೀನಿ, ತಿಳ್ಕೊಂಡಿದ್ದೀನಿ. ಪ್ರಶ್ನೆಗೆ ಅದಕ್ಕೋಸ್ಕರ ಪ್ರಶ್ನೆ ಕೇಳಿ ಅಂತ ಹೇಳ್ತಾ ಇರೋದು ನಾನು. ಈ ವಿಚಾರವಾಗಿ ಇವತ್ತು ಸ್ಟಡಿ ಮಾಡ್ಕೊಂಬಂದಿದ್ದೀನಿ. ಪ್ರಶ್ನೆ ಕೇಳಿ ನೀವು, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಅರ್ಥ ಆಯ್ತಾ?
ನನಗೆ ಪ್ರಶ್ನೆ ಕೇಳೋರು ಅಂದ್ರೆ ತುಂಬ ಇಷ್ಟ, ವಾದ ಮಾಡೋರ್ ಕಂಡ್ರೆ ಬೇಸರ ಆಗುತ್ತೆ ನನಗೆ. ಪ್ರಶ್ನೆ ಮಾಡಿ, ಏಕೆಂದರೆ ಪ್ರಶ್ನೆ ಮಾಡೋಕ್ಕೂ ಪ್ರತಿಯೊಬ್ಬರಿಗೂ ಇದೆ. ಪ್ರಶ್ನೆ ಮಾಡಿ ನೀವು, ನಾನು ನಿಮಗೆ ಆನ್ಸರ್ಬಲ್ ಮಾಡ್ತೀನಿ. ಸರ್ ಹಿಂಗಾಗುತ್ತಾ, ರೆಸ್ಪೆಕ್ಟ್ ಕೊಟ್ಟು ಪ್ರಶ್ನೆ ಮಾಡಿ. ಅದು ಹೆಂಗೆ ಸರ್, ಸರ್ ಸ್ವಲ್ಪ ವಿಶ್ಲೇಷಣೆ ಮಾಡಿ ಸರ್, ನನಗೆ ಅರ್ಥ ಆಗಿಲ್ಲ, ಹೆಂಗೆ ಇದು ಯಾವ ಥರ ಅದೇ ಪ್ರಶ್ನೆ ಮಾಡಿ ಕೇಳಿ. ನಿಮ್ಮದು ಸರಿ ಇದ್ದರೆ ನಾನು ಒಪ್ಕೋತೀನಿ, ಓ ನಾನು ಹೇಳಿದ್ದು ರಾಂಗ್ ಆಗಿದೆ ಅಂತ ಒಪ್ಕೋತೀನಿ. ಬಟ್ ವಾದ ಮಾಡಬಾರ್ದು. ಈ ನೀನು ಹೇಳಿದ್ದೆ ಸರಿ ಇಲ್ಲ, ನೀನು ಹೆಂಗೆ ಮಾಡ್ತೀಯ, ನೀನು ಕಟ್ ಆಫ್ ಹೆಂಗೆ ಮಾಡ್ತೀಯ, ನೀನು ಅಧಿಕಾರಿಗಳು ಗೊತ್ತಿಲ್ಲ ಅಂದರೆ ಅದು ಪ್ರಶ್ನೆನಾ? ಅದು ಪ್ರಶ್ನೆನಾ ಅದು? ನೀವು ಒಪ್ಕೋತೀರಾ? ನೀವು ಯಾರಿಗಾರು ಒಪ್ಕೋತೀರಾ? ಪ್ರಶ್ನೆ ಯಾವ ಥರ ಇರಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ಆನ್ಸರ್ಬಲ್ ಮಾಡಬೇಕು, ಆ ಥರ ಇರಬೇಕು ಪ್ರಶ್ನೆ ಸ್ನೇಹಿತರೆ. ಓಕೆ, KSRTCಲಿ ಏನು ಟ್ರ್ಯಾಕ್ ನಡೀತಾ ಇದೆಯೋ ಈಗ ಸದ್ಯಕ್ಕೆ ಅದೇ ಅರ್ಧ ಅರ್ಧ ಜನ ಮಾತ್ರ, 70 ಜನ ಮಾತ್ರ ಏನೋ ಕರೀತಾ ಇದ್ದಾರೆ. ಬಾಕಿಯವ್ರದ್ದೆಲ್ಲ ಪೋಸ್ಟ್ಪೋನ್ ಆಗಿದೆ, ಪೋಸ್ಟ್ಪೋನ್ ಆಗಿದೆ. ಪೋಸ್ಟ್ಪೋನ್ ಅಂತ ಹೇಳಿದ್ರೆ ಮುಂದೂಡಲಾಗಿದೆ. ಕೆಲವೊಂದು ಅಭ್ಯರ್ಥಿಗಳನ್ನ ಮುಂದೂಡಲಾಗಿದೆ ಕೆಲವು ದಿನಗಳ ನಂತರ, ಅಂದರೆ ಈ ತಿಂಗಳ ಕೊನೆಯ ತನಕ ಮುಂದೂಡಲಾಗಿದೆ. ಈ ತಿಂಗಳು ಯಾರ್ಯಾರಿದ್ದಾರೋ ಅವರೆಲ್ಲರನ್ನೂ ಪೋಸ್ಟ್ಪೋನ್ ಮಾಡಿದ್ದಾರೆ. ಅರ್ಧ ಜನ ಮಾತ್ರನ, ಇನ್ನು ಅರ್ಧ ಜನದ್ದು ನಡೀತಾ ಇದೆ. ರಿಸಲ್ಟ್ ಕೂಡ ಕಮ್ಮಿ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಮೊದಲೆಲ್ಲ ಏನು ಸೆನ್ಸರ್ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸ್ವಲ್ಪ ಜಾಸ್ತಿ ಬಂತು. ಇವಾಗ ಸ್ವಲ್ಪ 50ರಿಂದ 60 ಜನ ಮಾತ್ರ ಹೊಡಿತಿರೋದ್ರಿಂದ, ಸೆನ್ಸರ್ ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿರೋದ್ರಿಂದ ಸ್ವಲ್ಪ ರಿಸಲ್ಟು ಡೌನ್ ಆಗ್ತಾ ಇದೆ. ಹಂಗಂತ ಈ ಹೊಡೆಯೋಕ್ಕೆ ಬರ್ತಾ ಇಲ್ಲ ಅಭ್ಯರ್ಥಿಗಳಿಗೆ ಅಂತ ಅಲ್ಲ, ಕೆಲವೊಂದು ಲಕ್ಕು ಇರಬೇಕು, ಅದೃಷ್ಟನೂ ಇರಬೇಕು, ನಮ್ಮ ಚಾಣಕ್ಯತನ ಅನ್ನೋದು ಇರಬೇಕು, ಅಂದರೆ ನಮ್ಮ ಬುದ್ಧಿವಂತಿಕೆನೂ ಕೂಡ ಇರಬೇಕು, ಗೊತ್ತಾಯ್ತಾ? ಖಂಡಿತ ಮುಂದಿನ ದಿನಗಳಲ್ಲಿ ಅಪ್ಪಾಗುತ್ತೆ, ತಲೆ ಕೆಡಿಸ್ಕೊಬೇಡಿ. Naveen Kumar, thank you sir. Basavaraju, KSRTC D ಯಾವಾಗ ತಗೊಳ್ತಾರೆ? ತಗೋತಾರೆ. ಪವನ್ ಶೆಟ್ಟಿ, 95 2A 46 ಆಗುತ್ತೆ, ಆಗುತ್ತೆ, ಆಗುತ್ತೆ. 46 ಇದ್ದರೆ ಜನರಲ್. ರಾಜಸ್ಥಾನ್ ನಾಯಕ ಅಣ್ಣ, ST cost 4590 job ಆಗುತ್ತಾ? ಹಾಂ ಆಗುತ್ತಪ್ಪ. ರಾಜಶೇಖರ್ ನಾಯಕ ಆಗುತ್ತಪ್ಪ ರಾಜ. ಓಕೆ, ಹಾಂ ಸುನಿಲ್ ಕೆ ಸುನಿಲ್ ಅಣ್ಣ, 45 50 3A KR ನಗರದಿಂದ. ಓ ಸೂಪರ್ ಸೂಪರ್, ನಮ್ಮ KR Nagar. Krishna Krishna sir, Hubli ಏನಾಗಿದೆ sir? Shivaji Rathod, okay. CB Patil, NWRC 2814 ತಗೊಳ್ಳಬೇಕಾದ್ರೆ ಏನು ಮಾಡಬೇಕು ಸರ್? ಏನು <laughs> ಅಯ್ಯೋ ಕತೆ. ಓ ದಿನೇಶ್ ಪೂಜಾ, ಹಾಯ್ ದಿನೇಶ್. ಶಿವಾಜಿ 30 ಆಗುತ್ತಾ? Okay. Mahesh urban, NWRDC. Okay. Guruprasad, ನಿಮ್ಮದು ಎಷ್ಟು ಸರ್? ವೆಂಕಟೇಶೆ, ಕೆಲವರು ಏನೇನೋ ಕೇಳ್ತಾರೆ, ಕ್ವಶ್ನೆಗಳು ಕೇಳಿ ಅಂತ ಹೇಳಿದ್ರೆ ನಿಮ್ದೆಷ್ಟು ಅಂತ ಕೇಳ್ತಾರೆ. ನಾನು ಅಭ್ಯರ್ಥಿನೇ ಅಲ್ಲ ಬ್ರದರು. ಮಂಜುನಾಥ್, 47 2A ಆಗುತ್ತೆ. ಓಕೆ. ಗುರುಪ್ರಸಾದ್, ನಿಮ್ಮದು ಎಷ್ಟು ಮಾರ್ಕ್ಸ್? ಓಕೆ.
NW 47 ಆಗಿದೆ ಸರ್, SC Kannada ಗ್ರಾಮೀಣ ಇದೆ ಸರ್. ಹಾಂ, 100% ಬ್ರದರು, ಆಗುತ್ತೆ ಆಗುತ್ತೆ ಆಗುತ್ತೆ, ಏನು ತೊಂದರೆ ಇಲ್ಲ, ಆಗುತ್ತೆ ಆಗುತ್ತೆ ಆಗುತ್ತೆ. ವೆಂಕಟೇಶ್ ಸರ್, 41 ಮಾರ್ಚ್ NW ಆಗುತ್ತಾ? ಮಾರ್ಕ್ಸ್ 41 NW ಆಗಲ್ಲ. ಓಕೆ, ಯಾರೂ ಬೇರೆ ಬೇರೆ ಪ್ರಶ್ನೆಗಳು ಕೇಳಲ್ಲ, ಅದೇ ಮಾರ್ಕ್ಸ್ನ ಪದೇ ಪದೇ ಕೇಳ್ತಾ ಇದ್ದಾರೆ, ಮಾರ್ಕ್ಸ್ ಮೇಲೆ ನಂದು ಆಗುತ್ತಾ ನಂದು ಆಗುತ್ತಾ ಅಂತ. ಸ್ನೇಹಿತರೆ, ಬೇರೆ ಪ್ರಶ್ನೆ ಇದ್ದರೆ ನೀವು ಕೇಳಿ, ನೇರವಾಗಿ ನಿಮಗೆ ಉತ್ತರಗಳನ್ನ ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC, ಜೈ NWRTC. ಎಲ್ಲ ಅಭ್ಯರ್ಥಿಗಳಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಅಭ್ಯರ್ಥಿಗಳಿಗೂ ಒಳ್ಳೆಯದಾಗಲಿ. 35ರ ಮೇಲೆ ಹೊಡೆದವ್ರಿಗೆಲ್ರಿಗೂ ಕೆಲಸ ಸಿಗಲಿ. ಆ ಥರ ಡಿಪಾರ್ಟ್ಮೆಂಟವ್ರಿಗೆ ಭರವಸೆ ಬಂದು ಎಲ್ಲರೂ ನೇಮಕಾತಿ ಮಾಡ್ಕೊಳ್ಳಿ ಅಂತ ಆಶಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.